Hi, welcome back to my YouTube channel Kavya Oriana Shaiva. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಚೆನ್ನಾಗಿದ್ದೀವಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀವಿ. ನಾವಿವತ್ತು ಹೊರಟಿರೋದು ಒಂದು ದೇವಸ್ಥಾನಕ್ಕೆ. ಇತ್ತೀಚೆಗಷ್ಟೇ ಪಾಪ್ಯುಲರ್ ಆಗಿರುವಂಥ ದೇವಸ್ಥಾನ ಅದು. ತುಂಬ ಅಂದರೆ ಎಲ್ಲರೂ ಕೂಡ ಹೋಗ್ತಿದ್ದಾರೆ ಆ ದೇವಸ್ಥಾನಕ್ಕೆ. ನಾವು ಕೂಡ ಹೋಗೋಣ ಅಂದ್ಕೊಂಡು ಹೋಗ್ತಾ ಇದ್ದೀವಿ. ನನ್ನ ತಂಗಿ ಮನೆಯಿಂದ ಹೊರಟ್ವು ನಾವು. ಸಬರ್ ಬಸ್ ಸ್ಟ್ಯಾಂಡಿಗೆ ಬಂದ್ವು. ಸಬರ್ ಬಸ್ ಸ್ಟ್ಯಾಂಡಿಂದ ಆ ದೇವಸ್ಥಾನಕ್ಕೆ ಹೋಗಬೇಕು ಅಂದ್ಕೊಂಡು ಹೊರಟ್ವು. ಹೌದು, ಈಗೇನು ಬೋರ್ಡ್ ನೋಡಿದ್ರಿ ಅದೇ ದೇವಸ್ಥಾನಕ್ಕೆ ನಾವು ಹೋಗ್ತಾ ಇರೋದು. ನಾನು, ನನ್ನ ತಂಗಿ, ನಮ್ಮಮ್ಮ, ನನ್ನ ಮಕ್ಕಳು ನಾಲ್ಕು ಜನನೂ ಹೋದ್ವು. ತುಂಬ ಅಂದರೆ ತುಂಬ ಫೇಮಸ್ ಆಗಿರೋಂಥ ದೇವಸ್ಥಾನ ಇದು. ನಾವು ಮೈಸೂರಿಂದ ಮದ್ದೂರಿಗೆ ಬಸ್ ತೊಗೊಂಡು, ಮದ್ದೂರಿಂದ ಮತ್ತೆ ಅಲ್ಲಿಗೆ ಬೇರೆ ಬಸ್ಸಿಗೆ ಬಂದವು. ಒಟ್ನಲ್ಲಿ ನಾವು ತುಂಬ ಬೇಗ ಹೊರಟ್ವು. 6:45, 7 ಗಂಟೆ ಅಷ್ಟರಲ್ಲಿ ಮನೆ ಬಿಟ್ವು. ಮನೆ ಬಿಟ್ಟು ಒಂದು 8, 8:30 ಅಷ್ಟರಲ್ಲಿ ಅಲ್ಲಿರಬೇಕು ಅಂದ್ಕೊಂಡು ಹೋದ್ವು. ಒಟ್ನಲ್ಲಿ ತುಂಬ ಬೇಗ ಹೋದ್ವು. ಮದ್ದೂರಿಂದ ಒಂದು 20 ಕಿಲೋಮೀಟ್ರ್ ಆಗ್ಬೋದೇನೋ, 20ಕ್ಕಿಂತಲೂ ಜಾಸ್ತಿ ಆಗ್ಬೋದೇನೋ ಒಟ್ಟಿನಲ್ಲಿ. ನನ್ನ ಅಂದಾಜಲ್ಲಿ ನಾನು ಹೇಳ್ತಾ ಇದ್ದೀನಿ. ಮದ್ದೂರಿಂದ ಒಟ್ಟಿನಲ್ಲಿ ತುಂಬ ಬಸ್ಸಸ್ ಇದೆ, ಬಸ್ಗಳಿದೆ ಅಲ್ಲಿಗೆ. ತುಂಬ ಅಂದರೆ ತುಂಬಾ ಬಸ್ಗಳಿದೆ. ಕಾಲು ಕಾಲು ಗಂಟೆಗೂ ಹತ್ತು ಹತ್ತು ನಿಮಿಷಕ್ಕೂ ಬಸ್ಗಳು ಬರ್ತಾನೆ ಇರುತ್ತೆ. ನಾನು ನಮ್ಮವರು ಸ್ವಲ್ಪ ಹೊತ್ತು ಬಸ್ಸೊಳಗೆ ಟೈಮ್ ಸ್ಪೆಂಡ್ ಮಾಡಿದ್ವು. ಅವರು ಏನೇನೋ ಹೇಳ್ತಾಯಿದ್ಲು, ಏನೇನೋ ಕಿತಾಪತಿ ಮಾಡ್ತಾಯಿದ್ಲು ಬಸ್ಸೊಳಗೇನೆ. ಓರುನು ತುಂಬ ಅವಳನ್ನು ಕರ್ಕೊಂಡು ಹೋದ್ವು. ಓರು ಬುಂಡೆ ಅಂತ ಹೇಳ್ತಾಯಿದ್ವು. ಅಂದರೆ ಕೂದಲು ಮುಡಿ ಕೊಟ್ಬಿಟ್ಟಿದ್ವಲ್ಲ, ಹಾಗಾಗಿ ವರುಣ್ನ ನಾವು ತೀಟೆ ಮಾಡ್ತಾಯಿದ್ವು. ಅವಳು ಸುಮ್ಮನೆ ಇದ್ಲು ಒಟ್ಟಿನಲ್ಲಿ, ನಗಾಡ್ಕೊಂಡು ಆಟ ಆಡ್ಕೊಂಡು ಇದ್ಲು ಒಟ್ಟಿನಲ್ಲಿ. ನಾವು ಮೈಸೂರಿಂದ ಮದ್ದೂರಿಗೆ ಹೋಗಿ, ಮದ್ದೂರಿಂದ ಬಸ್ ಹಿಡ್ಕೊಂಡು ಹೋದ್ವು ಒಟ್ಟಿನಲ್ಲಿ ದೇವಸ್ಥಾನಕ್ಕೆ. ಆ ದೇವಸ್ಥಾನ ನೋಡ್ಲಿಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿದೆ. ಇತ್ತೀಚೆಗಷ್ಟೇ ಆ ದೇವಸ್ಥಾನ ಆಗಿರೋ ಅಂಥದ್ದು. ಫೈನಲಿ ಆ ದೇವಸ್ಥಾನಕ್ಕೆ ನಾವು ಹೋದಾಗ 8:30 ಆಗಿತ್ತು. ಸೀದಾ ನಾವು ಹೋದವರು ತಿಂಡಿಗೆ ಹೋದ್ವು. ಅಲ್ಲೇ ತುಂಬ ತಟ್ಟೆಗಳನ್ನ ಇಟ್ಟಿದ್ವು. ನಾವೇ ತಟ್ಟೆಗಳನ್ನ ತಗೊಂಡು ತೊಳ್ಕೊಬೇಕು. ನಾನು ಮತ್ತು ನಮ್ಮವರು, ಅಮ್ಮ, ಕವನ, ನಾವಿಷ್ಟು ಜನ ಹೋಗಿದ್ವಲ್ಲ, ನಾವು ಆ ತಟ್ಟೆ ತೊಗೊಂಡು ತೊಳ್ಕೊಂಡ್ವು. ಅಲ್ಲಿಂದ ಅಲ್ಲಿ ಎಷ್ಟೇ ಜನ ಹೋದ್ರೂ ಕೂಡ ಯಾವುದೇ ಭೇದ ಭಾವ ಇಲ್ಲದೆ, ಯಾವುದೇ ಅಂದರೆ ಬೇರೆ ಕಡೆ ಆದರೆ ಊಟ ಬಡಿಸ್ಬೇಕಾದ್ರೆ ಒಂಥರ ಆಡ್ತಾರೆ, ಎಷ್ಟು ನೀಟಾಗಿ ಮಾತಾಡಿಸ್ತಾರೆ ಅಂದರೆ ತುಂಬ ಅಂದರೆ ತುಂಬ ನೀಟಾಗಿ ಮಾತಾಡಿಸ್ತಾರೆ. ಅಷ್ಟೇ ನೀಟಾಗಿ ಊಟ ಅಂದರೆ ಏನು ತಿಂಡಿ ಮಾಡಿರ್ತಾರೆ, ಮೂರು ಟೈಮು ಕೊಡ್ತಾರೆ. ಬೆಳಗಿನ ತಿಂಡಿ, ಮಧ್ಯಾಹ್ನದ ಊಟ ಮತ್ತು ರಾತ್ರಿ ಊಟ ಮೂರು ಟೈಮು ಕೊಡ್ತಾರೆ. ಅಷ್ಟೇ ನೀಟಾಗಿ ಮಾತಾಡಿಸ್ತಾರೆ. ಊಟಕ್ಕೆ ಹಾಕ್ಬೇಕಾದ್ರೂ ಅಷ್ಟೇ ತುಂಬ ನೀಟಾಗಿ ಊಟಕ್ಕೆ ಹಾಕ್ಕೊಡೋದು. ಮತ್ತು ನಾವೇನಾದ್ರು ಬೇಕು ಅಂದರೆ ಮತ್ತೆ ಕರೆದ್ರು ಕೂಡ ಅಷ್ಟೇ ನೀಟಾಗಿ ಬಂದು ಅಷ್ಟೇ ಪ್ರೀತಿಯಿಂದ ಮಾತಾಡಿಸಿ ಊಟವನ್ನು ಹಾಕ್ತಾರೆ. ನಾವು ಹೋಗಿರೋದೇ ಗೌಡಗೆರೆ ದೇವಸ್ಥಾನ, ಚಾಮುಂಡೇಶ್ವರಿ ದೇವಸ್ಥಾನ, ಚಾಮುಂಡಿ ಮತ್ತು ಬಸಪ್ಪನವರ ದೇವಸ್ಥಾನಕ್ಕೆ ಹೋಗಿದ್ದು ನಾವಿವತ್ತು. ಮಾರ್ನಿಂಗ್ ತಿಂಡಿನ ಅಲ್ಲೇ ತಿಂದ್ವು ನಾವು.
ಅಲ್ಲೇ ತಿಂಡಿ ಮುಗಿಸ್ಕೊಂಡ್ವು. ಒಟ್ಟಿನಲ್ಲಿ 3 ಟೈಮು ಊಟ ಕೊಡೋದ್ರಿಂದ ಅಲ್ಲೇ ಊಟ ತಿಂಡಿ ಮುಗಿಸ್ಕೊಂಡು ಎಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ಅಂದರೆ ದೇವಸ್ಥಾನನ ನಿಜವಾಗ್ಲೂ ತುಂಬ ಖುಷಿಯಾಗುತ್ತೆ. ಅಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ದೇವಸ್ಥಾನ ನಮ್ಮ ಹತ್ರ. ಎಷ್ಟೇ ಜನ ಬಂದ್ರೂ ಕೂಡ 3 ಟೈಮು ಕೂಡ ಬೆಳಗ್ಗೆ 4 ಗಂಟೆಗೆ ಒಲೆಯ ಏನು ಕಸ್ತಾರೆ ಅಡುಗೆ ಮಾಡಲಿಕ್ಕೆ, ಇನ್ನು ಸಂಜೆ ಎಲ್ಲ ಫುಲ್ ಅಡುಗೆ ಮಾಡ್ತಾನೆ ಇರ್ತಾರೆ ಅಂತೆ. ಸಂಜೆವರೆಗೂ ಕೂಡ ಅಡುಗೆ ಮಾಡ್ತಾ ಇರ್ತಾರೆ. ನಾವೆಲ್ಲ ತಿಂಡಿ ಎಲ್ಲನೂ ಮುಗಿಸ್ಕೊಂಡಾಯಿತು, ದೇವಸ್ಥಾನದ ಹತ್ರ ಹೋಗೋಣ ಅಂದ್ಕೊಂಡು ಹೊರಟ್ವು. ಈ ದೇವಸ್ಥಾನ ಪಂಚಲೋಹದಿಂದ ಮಾಡಿರೋದಂತೆ. ಇದು ಏಷ್ಯನ್ ಬುಕ್ ಆಫ್ ರೆಕಾರ್ಡಲ್ಲೂ ಸೇರಿದೆ, ವರ್ಲ್ಡ್ ಬುಕ್ ಆಫ್ ರೆಕಾರ್ಡಲ್ಲೂ ಕೂಡ ಈ ದೇವಸ್ಥಾನ ಸೇರಿರುವಂತಹದ್ದು ಮತ್ತು ಪ್ರಶಸ್ತಿಯನ್ನು ಕೊಟ್ಟಿರುವಂಥದ್ದು ಈ ದೇವಸ್ಥಾನಕ್ಕೆ. ಈ ದೇವಸ್ಥಾನಕ್ಕೆ 7 ವಾರ ಬಂದು ಕಾಯಿ ಕಟ್ಟಿದ್ರೆ, ನಮ್ಮ ಮನಸ್ಸಲ್ಲಿ ಏನಾದ್ರು ಒಂದು ಬೇಡಿಕೆ ಇಟ್ಟು ಕಾಯಿ ಕಟ್ಟಿದ್ರೆ 7 ವಾರ ಬಂದು ಆ ತಾಯಿ ತೀರಿಸ್ತಾಳೆ ಅನ್ನೋ ನಂಬಿಕೆ. ತುಂಬ ಜನಕ್ಕೆ 2 ವಾರಕ್ಕೆ 3 ವಾರಕ್ಕೆ ತೀರಿಸಿದಾರಂತೆ. ಆದರೆ 7 ವಾರ ಕಂಟಿನ್ಯೂಸ್ ಆಗಿ ಹೋಗಿ ಭಾನುವಾರ ದಿನನೋ ನಮಗೆ ಯಾವಾಗ ಫ್ರೀ ಇರುತ್ತೆ ಆವಾಗ ನಾವು ಹೋಗಿ ಭಾನುವಾರ ದಿನ ಅಂತ ಹೇಳ್ತಾರೆ. 7 ವಾರ ಹೋಗಿ ಹರಕೆ ಕಟ್ಕೊಂಡು ಕಾಯಿ ಕಟ್ಟೋದ್ರಿಂದ ನಮ್ಮ ಮನಸ್ಸಲ್ಲಿ ಏನೇ ಇದ್ದರೂ ಕೂಡ, ಏನೇ ಬೇಡಿಕೆ ಇದ್ದರೂ ಕೂಡ ಅದು ಈಡೇರುತ್ತೆ ಅಂತ ಅಲ್ಲಿರೋರು ಹೇಳ್ತಾರೆ ಒಟ್ಟಿನಲ್ಲಿ. ಇನ್ನು ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ ಹುಣ್ಣಿಮೆ ದಿನ ಲಕ್ಷಾಂತರ ಜನ ಬಂದು ಈ ತಾಯಿ ದರ್ಶನ ಮಾಡ್ತಾರಂತೆ. ನಾನು ತುಂಬ ದಿನದಿಂದ ಅಂದ್ಕೊಂಡಿದ್ದೆ ಹೋಗಲೇಬೇಕು ಹೋಗಲೇಬೇಕು ಅಂತ. ಆ ಟೈಮು ಇವತ್ತು ಕೂಡ ಬಂತು ಅನಿಸುತ್ತೆ. ನಾನು ಒಟ್ನಲ್ಲಿ ಹೋಗ್ಬಿಟ್ಟು ನೋಡ್ಕೊಬಂದೆ. ನಿಜವಾಗ್ಲೂ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಈ ದೇವಸ್ಥಾನ. ಇನ್ನೂ ಯಾರೆಲ್ಲ ಹೋಗಿ ನೋಡಿಲ್ಲ, ಹೋಗಿ ನೋಡ್ಕೊಬನ್ನಿ. ಅಲ್ಲಿ ಎಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ಅಂದರೆ, ನಾವು ಹೋದಾಗಲೇ 10,000 ಜನ ಆಲ್ರೆಡಿ ವಿಸಿಟ್ ಮಾಡಿದರು. 9 ಗಂಟೆ ಅಷ್ಟೊತ್ತಿಗೆ 10,000 ಜನ ಬಂದಿದ್ದರು ಅಂದರೆ ಇನ್ನೆಷ್ಟರ ಮಟ್ಟಿಗೆ ಆ ದೇವಸ್ಥಾನಕ್ಕೆ ಜನಗಳು ಹೋಗ್ತಿದ್ದಾರೆ ಅನ್ನೋದನ್ನು ನಾವು ತಿಳ್ಕೊಬೇಕಾಗುತ್ತೆ. ನಮ್ಮ ಊರೂ ಅಷ್ಟೇ ಎಲ್ಲ ತನೂ ಕೈ ಮುಕ್ಕೊಂಡು ಬೇಡ್ಕೊತಾ ಇದ್ಲು, ನಮ್ಮ ಅಪ್ಪಂಗೆ ಒಳ್ಳೇದು ಮಾಡಪ್ಪ, ನಮ್ಮ ಅಪ್ಪಂಗೆ ಒಳ್ಳೇದು ಮಾಡಪ್ಪ ಅಂತ ತುಂಬಾ ಬೇಡ್ಕೊತಾ ಇದ್ಲು. ನಮ್ಮ ಊರೂ ಕೂಡ ತುಂಬ ಅಂದರೆ ಅಲ್ಲಿ ಬಸವಣ್ಣನ ಕಿವಿಗೆ ಏನೋ ಹೇಳ್ತಿದ್ರು, ಅವಳು ಕೂಡ ಏನೋ ಹೇಳಕ್ಕೆ ಟ್ರೈ ಮಾಡ್ತಾಯಿದ್ಲು, ಬಟ್ ಅವಳಿಗೆ ಗೊತ್ತಾಗ್ತಿರ್ಲಿಲ್ಲ ಏನು ಹೇಳಬೇಕು ಅಂತ. ಯಾರು ಹೋಗಬೇಕು ಅಂತ ಅಂದ್ಕೊಂಡಿದ್ರೆ ಖಂಡಿತವಾಗ್ಲೂ ಹೋಗಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ದೇವಸ್ಥಾನ, ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಮಾರ್ನಿಂಗ್ ಬೇಗ ಹೋದ್ರಂತೂ ರಶ್ ಇರಲ್ಲ. ಅಮಾವಾಸ್ಯೆ ಹುಣ್ಣಿಮೆ ದಿನ ಹೋದರೆ ಮತ್ತು ಮಂಗಳವಾರ ಶುಕ್ರವಾರ ಹೋದರೆ ತುಂಬ ರಶ್ ಇರುತ್ತಂತೆ. ಮೈಸೂರಿಂದ ಮಂಗಳವಾರ ಶುಕ್ರವಾರ ಡೈರೆಕ್ಟ್ ಬಸ್ ಇದೆ ಆ ದೇವಸ್ಥಾನಕ್ಕೆ. ಯಾರಾದ್ರು ಹೋಗೋಂಥವ್ರಿದ್ರೆ ಹೋಗ್ಬಿಟ್ಟು ಬನ್ನಿ, ನಿಮ್ಮ ಕಷ್ಟಗಳು ಪರಿಹಾರ ಆಗ್ಬೋದು. ಬೆಲ್ಲದ ದೀಪ ಹಚ್ಬೋದು.
ಮತ್ತು ಉಪ್ಪಿನಿಂದ ಆರತಿ ಮಾಡ್ಬೋದು. ಉಪ್ಪಿನಿಂದ ಆರತಿ ಮಾಡಿದ್ರೆ ನಮ್ಮ ಕಷ್ಟಗಳು ಪರಿಹಾರ ಆಗುತ್ತಂತೆ. 7 ವಾರ ಹೋಗಿ ಉಪ್ಪಿನಿಂದ ಆರತಿ ಮಾಡಿದ್ರೆ ನಮ್ಮ ಕಷ್ಟ ಪರಿಹಾರ ಆಗುತ್ತಂತೆ. ಇನ್ನು ಬೆಲ್ಲದ್ದು ದೀಪ ಕಸೋದು, ಅದು ಕೂಡ ನಮ್ಮ ಕಷ್ಟ ಪರಿಹಾರ ಆಗಲಿಕ್ಕೆ. ಮತ್ತು ಎಷ್ಟೇ ಲಕ್ಷ ಸಾಲ ಇದ್ರೂ ಕೂಡ ಈ ದೇವಸ್ಥಾನಕ್ಕೆ ಹೋಗಿ 7 ವಾರ ಕಾಯಿ ಕಟ್ಬಿಟ್ಟು ಬೆಲ್ಲದ ದೀಪದಲ್ಲಿ ಆರತಿ ಮಾಡ್ಬಿಟ್ಟು ಬಂದರೆ ನಿಮ್ಮದು ಎಷ್ಟೇ ಲಕ್ಷ ಇದ್ರೂ ಕೂಡ ತೀರು ಹೋಗುತ್ತೆ ಅಂತ ಅಲ್ಲಿನ ಜನ ಹೇಳ್ತಾರೆ. ಇದಂತೂ ನಿಜವಾಗ್ಲೂ ತುಂಬ ಅಲ್ಟಿಮೇಟಾಗಿ ಮಾಡಿದ್ದಾರೆ ಮಾತ್ರ ದೇವಸ್ಥಾನನ. ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹೋಗಿ ಒಂದು ಸಲ ನೋಡ್ಕೊಂಬನ್ನಿ. ನನಗಂತೂ ನೋಡಬೇಕು ಅನ್ನೋ ಆಸೆ ಇತ್ತು, ನನ್ನ ಆಸೆ ತೀರ್ತು ಮಾತ್ರವ. ಅದು ಎಷ್ಟು ಹೆಂಗಿದೆ ಅಂದರೆ ದೇವಸ್ಥಾನ ನಿಜವಾಗ್ಲೂ ಎಕ್ಸ್ಪ್ಲೈನ್ ಕೂಡ ಮಾಡೋಕ್ಕಾಗ್ತಾಯಿಲ್ಲ, ಅಷ್ಟು ಸಖತ್ತಾಗಿದೆ. ತಾಯಿ ಚಾಮುಂಡೇಶ್ವರಿ ಅವ್ರನ್ನ ತಿದ್ದು ನಿಲ್ಲಿಸಿದ್ದಾರೆ, ಅಷ್ಟು ಚೆನ್ನಾಗಿ ತಿದ್ದು ನಿಲ್ಲಿಸಿದ್ದಾರೆ ಮಾತ್ರ. ಲೋಹದಿಂದ ಮಾಡಿರೋದಂತೆ, ಪಂಚಲೋಹದಿಂದ ಮಾಡಿರೋದಂತೆ ಈ ತಾಯಿ ದೇವಸ್ಥಾನನ. ಇದು ಇಂಡಿಯಾದಲ್ಲೇ ಅತಿ ಎತ್ತರವಾದಂತಹ ಚಾಮುಂಡೇಶ್ವರಿ ವಿಗ್ರಹನಂತೆ. ಮತ್ತು ಏಷ್ಯಾದಲ್ಲೂ ಕೂಡ, ಇಂಡಿಯಾ ಮಾತ್ರ ಅಲ್ಲ, ಏಷ್ಯಾದಲ್ಲೂ ಕೂಡ ಇದು ಅತಿ ಎತ್ತರವಾಗಿರೋಂಥ ತಾಯಿ ಚಾಮುಂಡೇಶ್ವರಿ ವಿಗ್ರಹ ಆಗಿದೆ ಇದು. ನಾವು ಕಾಯಿ ತೊಗೊಂಡಿದ್ವು. ವರು ಅದನ್ನು ಇರುಮುಡಿ ಟೈಪು, ಅಂದರೆ ಅವಳು ಅಯ್ಯಪ್ಪ ಸ್ವಾಮಿಗೆ ಹೋಗಿದ್ಲಲ್ಲ, ಹಾಗಾಗಿ ಇರುಮುಡಿ ಟೈಪ್ ತಲೆ ಮೇಲೆ ಹೊತ್ಕೊಂಡು ನಮ್ಮ ಅಪ್ಪಂಗೆ ಒಳ್ಳೇದು ಮಾಡಪ್ಪ, ನಮ್ಮ ಅಪ್ಪಂಗೆ ಒಳ್ಳೇದು ಮಾಡಪ್ಪ ಅಂತ 5 ಸುತ್ತು 7 ಸುತ್ತು ಬರಬೇಕಿತ್ತಂತೆ. ಬಟ್ ನಾವು ಬಂದಿದ್ದು 5 ಸುತ್ತು. ನಾವು ಯಾವುದೇ ಥರ ಹರಕೆ ಕಟ್ಟಲಿಲ್ಲ, ಹಾಗಾಗಿ 5 ಸುತ್ತು ಬಂದು ನಾವು ಆ ಕಾಯಿನ ಕೊಟ್ಬಿಟ್ಟು ಬಂದ್ವು ನಾವು. ನಮ್ಮ ಊರಿಗಂತೂ ಫುಲ್ ಖುಷಿ ಆಯಿತು. ಮತ್ತು ಮಧ್ಯಾಹ್ನದ ಊಟ ಮುಗಿಸ್ಕೊಂಡ್ವು. ಊಟ ಮುಗಿಸ್ಕೊಂಡ್ಮೇಲೆ ಬಸವಣ್ಣನ ಅವ್ರನ್ನ ನೋಡೋಕ್ಕೆ ಅಂತ ಹೋದ್ವು. ನಿಜವಾಗ್ಲೂ ಬಸವಣ್ಣ ಯಾವ ಟೈಪು ಅಂದರೆ, ನಮ್ಮ ಮನಸ್ಸಲ್ಲಿ ಏನಾದ್ರು ಬೇಡ್ಕೊಂಡು ನಾವು ಅದ್ರ ಮುಂದೆ ಕೂತ್ಕೊಂತು ಅಂದರೆ ಆಗುತ್ತೆ ಅಂದರೆ ಕಾಲು ಕೊಡ್ತಾರೆ, ಬಲದ ಕಾಲು ಕೊಡ್ತಾರೆ. ಆಗಲ್ಲ ಅಂದರೆ ಅವ್ರು ಯಾವುದೇ ಕಾರಣಕ್ಕೂ ಕಾಲನ್ನ ಕೊಡಲ್ಲ ಮುಂದೆ. ಇದ್ರ ಹೆಸರೇ ಚಾಮುಂಡೇಶ್ವರಿ ಬಸಪ್ಪನವರ ಟೆಂಪಲ್ಲು ಅಂತ ಕರೀತಾರೆ, ದೇವಸ್ಥಾನ ಅಂತ ಹೇಳ್ತಾರೆ. ಬಸವಣ್ಣನೂ ಅಷ್ಟೇ ಅಷ್ಟೇ ನೀಟಾಗಿದೆ ಮಾತ್ರ ಬಸವಣ್ಣ. ಆಗುತ್ತೆ ಅಂದರೆ ಕಾಲು ಬಲದ ಕಾಲು ತಪ್ಪಿದ್ರೆ ಎಡದ ಕಾಲು ಕೊಡ್ತಾರೆ ಅವರು. ಆಗಲ್ಲ ಅಂದರೆ ನಾವು ಎಷ್ಟೇ ಹೊತ್ತು ಕೂತಿದ್ರು ಕೂಡ ಅವರು ಕೊಡೋದಿಲ್ಲ ಕಾಲನ್ನ. Thank you.